ತಮ್ಮೆಲ್ಲರಿಗೂ ಇವತ್ತಿನ ದಿನ ತಲೆ ಕೂದಲು ಉದ್ದವಾಗಿ ಬೆಳಿಬೇಕಂದ್ರೆ, ದಟ್ಟಪುಷ್ಟವಾಗಿ ಬೆಳಿಬೇಕಂದ್ರೆ, ತಲೆಯಲ್ಲಿ ಹೊಟ್ಟಾಗಬಾರ್ದು, ಕೂದಲು ಸೀಳಬಾರ್ದು, ಕೂದಲು ಬೆಳ್ಳಗಾಗಬಾರ್ದು, ಕೂದಲು ಕಟ್ಟಾಗಬಾರ್ದು ಅಂದ್ರೆ ಸಂಪೂರ್ಣ ಕೂದಲಿನ ಪೋಷಣೆಗೆ ದಟ್ಟವಾದ, ಉದ್ದವಾದ, ನೀಳವಾದ, ಮೃದುವಾದ ಕೂದಲಿಗೆ ಒಂದು ಎಣ್ಣೆಯನ್ನು ನೋಡೋಣ. ಅದನ್ನು ಮನೆಯಲ್ಲೇ ತಯಾರಿಸ್ಕೋಬಹುದು. ಒಂದು ಹಿಡಿ ದಾಸವಾಳದ ಎಲೆ, ಒಂದು ಮುಷ್ಟಿಯಷ್ಟು ಈರುಳ್ಳಿ ಪೇಸ್ಟು, ಹಾಗೇನೆ ಒಂದು ಮುಷ್ಟಿಯಷ್ಟು ಕರಿಬೇವಿನ ಎಲೆ ಪೇಸ್ಟು, ಹಾಗೇನೆ ಒಂದು ಮುಷ್ಟಿಯಷ್ಟು ನೆನೆಸಿದ ಮೆಂತ್ಯದ ಪೇಸ್ಟು, ಈ ನಾಲ್ಕನ್ನು ಹಾಕಿ ಏನು ಮಾಡ್ಬೇಕಂದ್ರೆ ಒಂದು ಲೀಟ್ರ್ ಕೊಬ್ಬರಿ ಎಣ್ಣೆ, ಪ್ಯೂರ್ ಕೋಲ್ಡ್ ಪ್ರೆಸ್ ಕೊಬ್ಬರಿ ಎಣ್ಣೆ, ಅದರಲ್ಲಿ ಒಂದು ಲೀಟ್ರ್ ನೀರು, ಇವೆಲ್ಲವನ್ನು ಹಾಕಿ ಕುದಿಸ್ಬೇಕು. ಕುದ್ದು ಕುದ್ದು ನೀರಿನ ಅಂಶ ಎಲ್ಲ ಹೋದ್ಮೇಲೆ ಆ ಎಣ್ಣೆಯನ್ನು ಹಿಂಡಿಟ್ಕೊಳ್ಬೇಕು. ಆ ಅದರಲ್ಲಿರ್ತಕ್ಕಂಥ ಅದೇನು ಪದಾರ್ಥಗಳನ್ನು ಕುದಿಸಿರ್ತೇವಲ್ಲ ಅದನ್ನೆಲ್ಲ ಹಿಂಡಿ ತೆಗೆದು ಎಣ್ಣೆಯನ್ನು ಸಪ್ರೇಟ್ ಮಾಡಿ ಇಟ್ಕೊಳ್ಬೇಕು. ಅದನ್ನು ಪ್ರತಿನಿತ್ಯ ತಲೆಗೆ ಹಚ್ಚಿ ಮಸಾಜ್ ಮಾಡೋದ್ರಿಂದ ಕೂದಲಿನ ಸರ್ವ ಸಮಸ್ಯೆಗೂ ಪರಿಹಾರ ಕಂಡುಕೊಳ್ಬೋದು. ಇದರ ಜೊತೆಗೆ ಹೊಟ್ಟೆ ಶುದ್ಧವಾಗಿ ಇಟ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಹೊಟ್ಟೆ ಶುದ್ಧವಾಗಿದ್ದರೆ ಮಾತ್ರ ಈ ಎಣ್ಣೆ ಪ್ರಯೋಜನಕಾರಿಯಾಗಿರುತ್ತೆ. ಹೊಟ್ಟೆ ಶುದ್ಧವಾಗಿರ್ಲಿಕ್ಕೆ ಏನು ಮಾಡಬೇಕು, ರಾತ್ರಿ ಆಹಾರದ ನಂತರ ಒಂದು ಮೂರು ಚಮಚ ಹರಳೆಣ್ಣೆಯನ್ನು ಬಿಸಿನೀರಿಗೆ ಹಾಕಿ ಸೇವನೆ ಮಾಡಿದ್ರೆ ಹೊಟ್ಟೆ ಶುದ್ಧವಾಗಿರ್ತದೆ. ಈ ಮಾಹಿತಿ ಇಷ್ಟ ಆದರೆ ಬಂಧು ಮಿತ್ರರನ್ನು ಶೇರ್ ಮಾಡಿ. ತಾವಿನ್ನೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಭಕ್ತಿಯ ಶರಣಾರ್ಥಿ.